ಸರ್ಕಸ್ ನೋಡಿದ್ದೀರಾ? ಇತ್ತೀಚೆಗೆ ಆ ಸರ್ಕಸ್ ನಿಜಕ್ಕೂ ಮರೆಯಾಗಿ ಹೋಗಿದೆ. ಆದರೂ ಅಲ್ಲಿ ಇಲ್ಲಿ ಒಮ್ಮೊಮ್ಮೆ ಸರ್ಕಸ್ ಕಾಣಸಿಗುತ್ತದೆ. ಹೌದು, ಸಾಗರದಲ್ಲೂ ಸರ್ಕಸ್ ಮಾಡುವ ಒಂದು ಅಲೆಮಾರಿ ತಂಡವಿದೆ. ಅವರು ಇಂದಿಗೂ ಈ ಸರ್ಕಸ್ ಅನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಯಾವುದೇ ಭದ್ರತೆ ಇಲ್ಲದೆ ಅಪಾಯಕಾರಿ ಸಾಧನೆ ಮಾಡಿ ತೋರಿಸುವ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಊರೂರು ತಿರುಗಿ ಸರ್ಕಸ್ ಜೊತೆಗೆ ಆಯುರ್ವೇದಿಕ್ ಔಷಧಿ ನೀಡಿ ಜೀವನೋಪಾಯ ಮಾಡುವ ಜೊತೆಗೆ ತಮ್ಮ ಸಾಹಸ ತೋರಿಸುವ ಅಲೆಮಾರಿ ಕಲಾವಿದರಿಗೆ ಬೇಕಿದೆ ಸರ್ಕಾರದ ಸಹಾಯ ಹಸ್ತ.
ಆ ನಾನು ಒಂದು ಎರಡು ಮೂರು ಅಂತೀನಿ. ಗಟ್ಟಿ ಉಸಿರು ಕಟ್ಟಿದ್ರೆ ಕಲ್ಲು ಆ ಕಡೆ ಹೋಗ್ತದೆ, ಇಲ್ಲ ಅಂದ್ರೆ ಹೋಗೋದಿಲ್ಲ ಪೈಲ್ವಾನ್.
ಆಯ್ತಾ ಬಲ್ವಾನ್? ಆಯ್ತಾ ಬಲ್ವಾನ್, ತಗೊಂಡೇನ್.
ಇವತ್ತು ನೀ ತಗೋತೀಯ, ನಾನ್ ತಗೊಳ್ಳ?
ನಾನ್ ತಗೊಂಡೇನ್ ಬಲ್ವಾನ್.
ನೀನ್ ತಗೋತೀಯ?
ಆ ಬಲ್ವಾನ್.
ಶಕ್ತಿ ಐತೆ, ಬ್ಯಾಲೆನ್ಸ್ ಐತೆ.
ಆಯ್ತಾ ಬಲ್ವಾನ್? ಬ್ಯಾಲೆನ್ಸ್ ಆಯ್ತಾ ಬಲ್ವಾನ್?
ಅದ ಈ ನೇಗ್ಲ ಹತ್ತಬೇಕು, ಒಂದು ಎರಡು ಮೂರು ಕಲ್ಲು ಹೊಡಿಬೇಕು, ಆ ಗಾಡಿ ಎಲ್ಲ ಎದಿ ಮೇಲೆ ಹತ್ತಿಸ್ಬೇಕು.
ಆಯ್ತಾ ಬಲ್ವಾನ್? ಆಯ್ತಾ ಬಲ್ವಾನ್? ಆಯ್ತಾ ಬಲ್ವಾನ್?
ಇವತ್ತು ನೀನ್ ಮಾಡ್ತೀಯ, ನಾನ್ ಮಾಡಿ ತೋರಿಸ್ತೀಯ?
ನಾನ್ ಮಾಡ್ತೇನೆ ಬಲ್ವಾನ್.
ಇವತ್ತು ನೀನೇ ಮಾಡ್ತೀಯಾ?
ಆ ಬಲ್ವಾನ್, ರೆಡಿ ಆಯ್ತಾ ಬಲ್ವಾನ್?
ರೆಡಿ ಇದೆಯಾ? ಅರ್ಥ ಮಾಡಿ ಸರ್, ಆರ್ ಕ್ವಿಂಟಲ್ ತೂಕ ಕಲ್ಲು ಎದಿ ಮೇಲೆ ಹತ್ತಬೇಕಾದ್ರೆ ಇದಕ್ಕೆ ಗಟ್ಟಿ ಉಸಿರು ಕಟ್ಟಬೇಕು. ಇದಕ್ಕೆ ಉಸಿರು ಕಟ್ಟಿಲ್ಲ ಅಂದ್ರೆ ಕಲ್ಲು ಹೋಗೋದಿಲ್ಲ. ಇದೆಲ್ಲ ಟೆಕ್ನಿಕಲ್ ಬ್ಯಾಲೆನ್ಸ್ ಇದು. ಇದನ್ನ ಮಾಟ ಮಂತ್ರ ಜಾದುದಲ್ಲ, ಒಂದು ಗುರು ಹತ್ರ ಕಲ್ತಿದ್ ವಿದ್ಯೆ ಐತೆ. ಈ ಸಾಧನೆ ನೋಡಿ, ಇದು ಎಲ್ಲ ಮಾಡ್ಬೇಕಾದ್ರೆ ನಮ್ಗೆ ಟೈಮ್ ಬೇಕಿತ್ತು. ಏನ್ ಮಾಡೋಣ, ಅರ್ಜೆಂಟ್ ಐತೆ. ಇನ್ನು ಮಳೆ ಕೂಡ ಬಂದ್ಬಿಡ್ತು, ಅದ್ರಲ್ಲಿ ಎಲ್ಲ ಬೇಗ ಮಾಡಿ ಮುಗಿಸ್ಬಿಡ್ತೀನಿ ಪೈಲಾನ್. ಏ ಪೈಲಾನ್ ಸರ್, ನಾನು ಒಂದು ಎರಡು ಮೂರು ಅಂತೀನಿ.
ಆ ಬಲ್ವಾನ್. ಆ ಬಲ್ವಾನ್,
ಮೂರು ಅಂದ್ಮೇಲೆ ಗಟ್ಟಿ ಗಟ್ಟಿ ಉಸಿರು ಕಟ್ಬೇಕು.
ಕಟ್ತೀನಿ ಬಲ್ವಾನ್.
ಅವಾಗ ಈ ಕಲ್ಲತ್ತಿ ಆ ಕಡೆ ಇಳಿಯತ್ತೆ, ಇಲ್ಲಾಂದ್ರೆ ಇಳಿಯೋದಿಲ್ಲ ಇದು.
ಆಯ್ತಾ ಬಲ್ವಾನ್? ಆಯ್ತಾ ಬಲ್ವಾನ್?
ಈ ಕಲ್ಲು ಇದೆಲ್ಲ ಒಂದೇ ಇಟ್ಟಿಗೆ ಎರಡು ತುಂಡು ಮಾಡ್ಬೇಕು ಕಲ್ಲಿಗೆ.
ಆ ಬಲ್ವಾನ್, ಮಾಡ್ತೇನೆ ಬಲ್ವಾನ್.
ಇದಕ್ಕೆ ನೀನ್ ಹೊಡಿತೀಯ, ನಾನು ಹೊಡಿಲ್ಲ.
ನಾನು ಹೊಡಿತೇನೆ ಬಲ್ವಾನ್.
ನೀನ್ ಕೈಯಿಂದ ಹೊಡಿತೀಯ, ತಲೆಯಿಂದ ಹೊಡಿತೀಯ?
ತಲೆನಿಂದ ಬಲ್ವಾನ್.
ಓ ತಲೆ ಹಲ್ಲಿದೆಯಲ್ಲ ಮುರಿದೋಗ್ಬಿಡ್ತಾರೆ. ಎತ್ತಿ ತೋರಿಸ್ತೀಯಾ? ಏನೋ ಸವಾಲ್ ಅರ್ಥ ಮಾಡ್ರಿ. ಬರೇ ಒಂದ್ ಎರಡು ಹಲ್ಲೆಲ್ಲಿ ಹಿಡಿದಿದ್ದಾರೆ. ಸ್ವಲ್ಪ ಏನಾರ ಈ ಕಡೆ ಆ ಕಡೆ ಬ್ಯಾಲೆನ್ಸ್ ತಪ್ಪಿಟ್ರೆ ಊಟ ಮಾಡಕ್ಕೆ ಹಲ್ಲಿರೋದಿಲ್ಲ. ಬ್ಯಾಲೆನ್ಸ್ ಐಟಮ್ ಅದು. ಅದೇನು ಮಾಟ ಮಂತ್ರ ಜಾದು ಕಣ್ಕಟ್ಟಿದಲ್ಲ. ಅವ ಜಯ ಜಯ ಪೈಲಾನಿಗೆ ಆ ಐಟಮ್ ಆಯ್ತು. ಈ ನೋಡ್ರಿ ಬಂಡಿ ಎಲ್ಲರಿಗೆ.
ಬ್ಯಾಲೆನ್ಸ್ ಅದು. ಸ್ವಲ್ಪ ಏನಾರ ಅವ್ನು ಉಸಿರು ಬಿಟ್ಬಿಟ್ರೆ ಒಳಗೆ ಪಕ್ಕಡಿ ಎಲ್ಬೆಲ್ಲ ಮುರಿದೋಗ್ತಾವ. ಈಗ ಒಂದ್ ಎತ್ತಿದ್ದಾನೆ, ಒಂದಲ್ಲ ಪೈಲ್ವಾನ್, ಈಗ ಎರಡು ಎತ್ತಬೇಕು, ಎರಡು. ನನ್ನ ಹತ್ರ ಟೈಮ್ ಇಲ್ಲ, ಆ ಇನ್ನ ಗಾಡಿ ಎದೆ ಮೇಲೆ ತಗೋಬೇಕು. ಈ ಕಲ್ಲು ಮೈ ಮೇಲೆ ಹತ್ತಿಸ್ಬೇಕು, ಆ ಕಲ್ಲೆಲ್ಲ ಕೈಯಿಂದ ತಲೆಯಿಂದ ಹೊಡಿಬೇಕು. ಏನಪ್ಪಾ, ಈಗ ಈ ಕಲ್ಲು ಎದೆ ಮೇಲೆ ನಾನ್ ಪಾಸ್ ಮಾಡಿ ತೋರಿಸ್ತೀನಿ. ಇದು ಎರಡು ಗಾಲಿ ನಿಂದು, ಈ ಕೈಯಾಗ ಒಂದು, ಈ ಕೈಯಾಗ ಒಂದು, ಮ್ಯಾಲ್ಗಡೆ ಎತ್ತಿ ಬಿಟ್ಟು ತಳಗ್ ಮಡಗ್ಬಾರ್ದು. ಒಂದು ಸ್ವಿಚ್ ಹಾಕಿದ್ರೆ ಫ್ಯಾನ್ ಆಡ್ತದಲ್ಲ, ಅದೇ ತರ ಆಡಿಸ್ಬೇಕು. ಸ್ವಲ್ಪ ಏನಾರ ಬ್ಯಾಲೆನ್ಸ್ ತಪ್ಪಿಟ್ಟು ಆ ಕಡೆ ಈ ಕಡೆ ಬ್ಯಾಲೆನ್ಸ್ ಏನಾರ ಮಿಸ್ ಆಗ್ಬಿಟ್ರೆ ಎರಡು ಕೈ ಮುರಿದೋಗ್ತದೆ. ಹುಷಾರಿಂದ ಎತ್ತಿ, ಹುಷಾರಿಂದ ಎತ್ತಿ ತೋರ್ಸಮ್ಮ. ಎತ್ತಿ ಮೇಲೆ ಎತ್ತಿ ಆಡ್ಸಿ ಜೋರಾಗಿ. ಬ್ಯಾಲೆನ್ಸ್ ಅದು. ಅದಕ್ಕೆಲ್ಲ ಎತ್ತಿ ಆಡಿಸ್ಬೇಕಾದ್ರೆ ಈ ಜಿತ್ತಲ್ಲಿ ಪವರ್ ಇರ್ಬೇಕು, ಇಲ್ಲಾಂದ್ರೆ ಬ್ರೇಕ್ ಡ್ಯಾನ್ಸ್ ಆಡಿ ಬಿದ್ದೋಗ್ತಾನೆ ಮನುಷ್ಯ. ಅರ್ಥ ಮಾಡೋರಿಗೆ ಕಷ್ಟ ತಿಳಿತದೆ, ಇಲ್ಲಾಂದ್ರೆ ಇಲ್ಲ ಸರ್. ಈಗ ಇದ್ರದ್ದು ಸಾಧನೆ ಮುಗೀತು. ಈಗ ಇಲ್ಲಿ ನೋಡಿ, ಈ ಕಲ್ಲು ಆರ್ ಕ್ವಿಂಟಲ್ ಬರ್ತದೆ ರಾಗಿ ಗುಂಡು. ಹಾ ಹಾ ತಗೊಳಪ್ಪ, ಆಯ್ತು. ಹಾ ಅಣ್ಣ ಒಂದ, ಅಣ್ಣ ಎರಡ, ಎಳೆರಿ ಬರು. ಈಗಿಂದಲ್ಲ, ನಲವತ್ತೈದು ವರ್ಷದ ಹಿಂದ್ಗಡೆ ಇದು.
ಓಕೆ,
ಇದು ನಮ್ಮ ತಾತ ಮುತ್ತಾತಿಂದ ಇದೆ ನಮ್ದು.
ಹೌದು.
ಇದ್ರಲ್ಲಿ ನಾವು ಮಾಡುವಾಗ ಕೈ ಕಾಲು ಏಟಾಗಿ ಮುರಿದು ಹೋಗಿದ್ರೆ ನಾವೆಲ್ಲೂ ಅಡ್ಮಿಟ್ ಆಗಂಗಿಲ್ಲ. ಈ ಔಷಧಿನೇ ರೆಡಿ ಆಗ್ತೀವಿ. ಮತ್ತೆ ಬೆಳಗ್ಗೆ ಇದೇ ಕಾರ್ಯಕ್ರಮ ನಮ್ದು, ಇದೇ ಐಟಮ್. ಇದು ಜನಕ್ಕೆ ಉಪಯೋಗ ಆಗ್ಲಿ ಅಂತ ಅಷ್ಟೇ ನಾವು ಅಡ್ವರ್ಟೈಸ್ ಮಾಡೋದು. ಮತ್ತೆ ನಾವು ಅಡ್ರೆಸ್ ಕೊಟ್ಟು ಹೋಗಿರ್ತೀವಿ, ಅಡ್ರೆಸ್ ಮೇಲೆ ಫೋನಿನ ತರಿಸ್ಕೋತಾರೆ ಒಬ್ಬೊಬ್ರು. ಆ ಥರ.
ನಿಮ್ಮ ಊರು ಯಾವುದು ಮೂಲ?
ನಮ್ದು ಊರು ಸ್ವಂತೂರು ಬಳ್ಳಾರಿ.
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 ಈಗ ನಿಮ್ಮದೇ ಈ ಗುಂಪು ಇದೆಯಲ್ಲ, ಮತ್ತೆ ಬೇರೆ ಏನಿದೆಯಾ ಅದು ನಿಮ್ಮ ಮಾತ್ರ ಗುಂಪ ಇದು?
ಇಲ್ಲ, ನಮ್ದಿಲ್ಲ, ಇನ್ನೂ ಮೂರ್ ನಾಲ್ಕು ಗಾಡಿ ಇದೆ ನಮ್ದು. ಇದೇ ಕಾರ್ಯಕ್ರಮ.
ಹಾಂ, ಎ ಆಯ್ತು.
ಇದು ಬಿಟ್ರೆ ಇನ್ನೂ ಜಾಸ್ತಿ ಇದೆ.
ಹ್ಞೂ.
ಮಳೆ ಬಂತಂದ್ರೆ ಮಾಡಿಲ್ಲ ನಾವು.
ಸರ್ಕಾರದಿಂದ ನಿಮಗೆ ಯಾವುದು ಪ್ರೋತ್ಸಾಹ ಇಲ್ಲ?
ಯಾವ ಯಾವ್ದಿಲ್ಲ.
ಅದು ಎಲ್ಲ ಬ್ಯಾಲೆನ್ಸ್ ಸರ್ ಕಲ್ತಿರೋದು.
ಹ್ಞೂ.
ಬ್ಯಾಲೆನ್ಸ್ ಕಲ್ತಿರೋ ಒಂದು ಏನಾಗುತ್ತೆ, ಅದು ನಮ್ಮ ತಾತ ಮುತ್ತಾತ ನಡ್ಕೊಂತ ಬಂದಿರೋ ಗುರುಗಳಿಂದ ಕಲ್ತಿರೋದು ಸರ್.
ನಿಮ್ಮ ಗುರುಗಳಿಂದ ಕಲ್ತಿದ್ದು. ಎಷ್ಟು ವರ್ಷದಿಂದ ಕಲ್ತಿದ್ದೀರಿ ನೀವು ಅದು?
ನಾವೊಂದು ಹತ್ತು ಹನ್ನೆರಡು ವರ್ಷದಿಂದ ಕಲ್ತಿದ್ದೀವಿ.
ಹಲೋ.
ಬರ್ತೀವಿ, ಮಳೆ ಇರ್ತವೆ, ಇದಿರ್ತವೆ.
ಹ್ಞೂ ಹ್ಞೂ. ಇದಕ್ಕೆ ಸರ್ಕಾರದಿಂದ ಏನಾದರೂ ನಿಮಗೆ ಪ್ರೋತ್ಸಾಹ ಇದೆಯಾ?
ಸರ್ಕಾರದಲ್ಲಿ ಏನ್ ಬರ್ತದೆ ಸರ್? ಏನು ಬರೋದಿಲ್ಲ ನಮ್ಗೆ.
ಹ್ಞೂ.
ನಾವು ಮಾಡ್ಬೇಕು, ನಾವು ತಿನ್ಬೇಕು ಅಷ್ಟೇ ಇರೋದು. ಯಾರು ಏನ್ ಕೊಡೋದು?
ಮತ್ತೇನು ಕೇಳಲಿಕ್ಕೆ ಇಷ್ಟಪಡ್ತೀರಾ ನೀವು
ಏನ್ ಕೊಡೋದು ಅಂದ್ರೆ ಬಡವ್ರಿಗೆ ಒಳ್ಳೇದು ಮಾಡಿದ್ರೆ ಸಾಕು ಸಾಕು ಸರ್ಕಾರ.
ಇಂಥ ಕಲಾವಿದರಿಗೆ?
ಈ ರೀತಿ ಕಲಾಭಿಮಾನಿಗಳಿಗೆ ಒಂದು ಗೌರವ ಇರ್ಬೇಕು ಅವರಿಗೆ ಅಂತ ನಮ್ದು ಒಂದು ಹೇಳೋದು.
ಹೌದು,
ಯಾಕಂದ್ರೆ ಈ ರೀತಿ ನಾವು ಚಿಕ್ಕ ವಯಸ್ಸಿಂದ ಇದೇ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅವ್ರಿಗೂ ಏನಂದ್ರೆ ಈಗ ಈ ಚಿಕ್ಕ ವಯಸ್ಸಿಂದ ಇದೇ ಮಾಡ್ಕೊಂತ ಬರ್ತಾ ಇದ್ದೀವಿ. ನಮ್ಮ ಮಕ್ಕಳು ಇದು ಕೆಲಸ ಮಾಡಬಾರ್ದು.
ಮಾಡಬಾರ್ದು.
ಅವರು ವಿದ್ಯಾಭ್ಯಾಸ ಆಗ್ಬಿಟ್ಟು ಮುಂದೆ ಏನಾರ ದೊಡ್ಡ ಇದಾಗ್ಬೇಕಂತ ನಮ್ದು ಅಭಿಪ್ರಾಯ.
ಬೈಕೆ ಇದೆ, ಬೈಕೆ ಇದೆ.